ಹಾಯ್ ಎಲ್ರಿಗೂ ನಮಸ್ಕಾರ. ಇದು Chaitra Vlogs. ಇವತ್ತು ನಾವು ಸೊಪ್ಪಿನ ಬಾಜಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಮ್ಮ ಕಡೆ ಇದನ್ನು ಬಿಳಿ ಅರಬಿ ಸೊಪ್ಪು ಅಂತಾರೆ. ಅಂದರೆ ಹಸಿರು ಕಲರ್ ಇರುವಂಥದ್ದು ಅರಬಿ ಸೊಪ್ಪು, ಕೆಂಪು ಅರ್ಬಿನೂ ಇರುತ್ತೆ. ನಾವು ಅರಬಿ ಸೊಪ್ಪು ಅಂತ ಹೇಳ್ತೀವಿ. ಸೊ ಒಂದು ಬಾಣಲೆಯಲ್ಲಿ ಚೆನ್ನಾಗಿ ತೊಳ್ಕೊಂಡು ಅರಬಿ ಸೊಪ್ಪನ್ನು ಹಾಕ್ಕೊಳ್ಳಿ. ಅರಬಿ ಸೊಪ್ಪನ್ನು ಹಾಕಿ ಅದಕ್ಕೆ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಹಸಿಮೆಣಸು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಸೊಪ್ಪು ಬಾಡಿದ ನಂತರ ಕಡಿಮೆ ಆಗಿಬಿಡತ್ತೆ ಸೊಪ್ಪು ಬೆಂದ ನಂತರ, ಅಂದರೆ ಗೊತ್ತಾಗೋದಿಲ್ಲ. ಸ್ವಲ್ಪ ಎಣ್ಣೆ, ಆಮೇಲೆ ಬೇಕಾದರೆ ಮತ್ತೆ ಉಪ್ಪು ಬೇಕಿದ್ರೆ ಸ್ವಲ್ಪ ಸೇರಿಸ್ಕೋಬೋದು, ಸ್ವಲ್ಪ ನೀರು. ಸೊ ಇಷ್ಟೇ. ಸೊ ಸಿಂಪಲ್, ಎಷ್ಟು ಸಿಂಪಲಾಗಿ ಮಾಡ್ಬೋದು ಗೊತ್ತಾ? ಬಾಣಲೆಯಲ್ಲಿ ತೊಳೆದಿರ್ತಕ್ಕಂಥ ಸೊಪ್ಪಿಗೆ ಈರುಳ್ಳಿ, ಹಸಿಮೆಣಸು, ಉಪ್ಪು, ಎಣ್ಣೆ, ನೀರು ಹಾಕಿ ಮುಚ್ಚಿಟ್ರೆ ಆಯಿತು. ನೋಡಿ ಹೀಗಾಗಿರುತ್ತೆ. ಇದನ್ನು ಅನ್ನದ ಜೊತೆ, ಸೊ ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬಾ ಚೆನ್ನಾಗುತ್ತೆ. ಸಾಂಬಾರೇ ಬೇಡ, ಅದರಲ್ಲೇ ಎಷ್ಟು ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನಗಂತೂ ಅದು ಹಸಿರು ಕಲರ್ ಸೊಪ್ಪಲ್ವಾ, ತುಂಬಾ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಅಲ್ವಾ. ಸೊ ಈಗ ಲಾಸ್ಟ್ ಎಂಡಿಗೆ ಬೆಳ್ಳುಳ್ಳಿ ಹಾಕಬೇಕು. ಆ ಬೆಳ್ಳುಳ್ಳಿ ಫ್ಲೇವರ್ ಅಂತೂ ಆಹಾ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಆ ಸುವಾಸನೆ ನೋಡಬೇಕು, ಎಷ್ಟು ಚೆನ್ನಾಗಿರುತ್ತೆ ಪರಿಮಳ. ಸೊ ರೆಡಿ ಆಯಿತು. ಜಸ್ಟ್ ಒಂದು 2-5 ಮಿನಿಟ್ಸಲ್ಲಿ ರೆಡಿ ಆಗಿಬಿಡತ್ತೆ, ತುಂಬಾ ಫಾಸ್ಟಾಗಿ. ಸೊಪ್ಪಲ್ವಾ, ಸೊ ಬೇಗನೆ ಬೆಂದುಬಿಡುತ್ತೆ. ಸೊ ಸಿಂಪಲಾಗಿ ನಮ್ಮ ಕಡೆ ಈ ಥರ ಸ್ಟೈಲಲ್ಲಿ ಮಾಡ್ತಾರೆ. ನೀವು ಹೇಗೆ ಮಾಡ್ತೀರಾ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಆ ಬೆಳ್ಳುಳ್ಳಿ ಫ್ಲೇವರೆಲ್ಲ. ತುಂಬಾ ಬೇಗ ಮಾಡ್ಕೋಬೋದು. ಈಗ ಸೊಪ್ಪು ರೆಡಿ ಆಯಿತು. ನಮ್ಮ ಕಡೆ ಸೊಪ್ಪು ತಾಳ್ಸೋದು ಅಂತ ಹೇಳ್ತೀವಿ, ನಿಮ್ಮ ಕಡೆ ಏನಂತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನೋಡಿ, ನಾನು ಕೂಡ ಟೇಸ್ಟ್ ಮಾಡಿ ನೋಡ್ತಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಆದಷ್ಟು ಹಸಿರು ಸೊಪ್ಪು ತರಕಾರಿಗಳನ್ನು ತಿನ್ನೋಕ್ಕೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. Thank you for watching.